Tanisha Kuppanda ನಿಜಕ್ಕೂ ಎಲಿಮಿನೇಟ್ ಆದ್ರ? ಸೀಕ್ರೆಟ್ ರೂಮ್ಗೆ ಹೋದ್ರ? ಏನಿದು ಸುದ್ದಿ? ಬನ್ನಿ ವೀಕ್ಷಕರೇ, ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ತನಿಷಾ ಇದೀಗ ಸೀಕ್ರೆಟ್ ರೂಮ್ಗೆ ಹೋಗಿ ಏನು ಮಾಡಿದ್ರು ನೋಡ್ಕೊಂಬರೋಣ ಬನ್ನಿ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಮನೆಯಿಂದ ತನಿಷಾ ಕುಪ್ಪಂಡ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದ್ದಾರೆ. ಇಲ್ಲಿಯವರೆಗೆ ವೈಯಕ್ತಿಕವಾಗಿ ಆಟ ಆಡಿ ಧ್ವನಿ ಎತ್ತಿ ಬೆಂಕಿ ಎನಿಸಿಕೊಂಡಿದ್ದ ತನಿಷಾ ಅವರು ಎಲಿಮಿನೇಟ್ ಆದಾರ ಎನ್ನುವ ಸುದ್ದಿ ಹಲವಾರು ಪ್ರಶ್ನೆ. ಹಾಗಾದರೆ ಸತ್ಯ ಏನು? ಕಳೆದ ವಾರ ವರ್ತೂರ್ ಸಂತೋಷ್, ತುಕಾಲಿ ಸ್ಟಾರ್ ಸಂತು ನಡುವೆ ಒಬ್ಬರು ಮನೆಯಿಂದ ಹೊರಗಡೆ ಹೋಗಬೇಕಿತ್ತು. ಆದರೆ ಕಿಚ್ಚ ಸುದೀಪ್ ಅವರು ಎಲಿಮಿನೇಷನ್ ಇಲ್ಲ ಎಂದು ಹೇಳಿದರು. ಇನ್ನು ನಮ್ರತಾ ಅವರು ತುಂಬಾ ಸಲ ಎಲಿಮಿನೇಷನ್ನಲ್ಲಿ ಬಾಟಮ್ 2 ಸ್ಥಾನದಲ್ಲಿದ್ದರು. ಹೀಗಿದ್ದಾಗ ತನಿಷಾ ಅವರು ಎಲಿಮಿನೇಟ್ ಆಗಿರೋದು ನಿಜಕ್ಕೂ ಸತ್ಯನಾ? ಬಿಗ್ ಬಾಸ್ ಕನ್ನಡ 10ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನೇನು 9 ದಿನಗಳು ಬಾಕಿ ಉಳಿದಿವೆ. ಜನವರಿ 27, 28ರಂದು ಫಿನಾಲೆ ನಡೆಯಲಿದೆ. ಟಾಪ್ 5 ಸ್ಪರ್ಧಿಗಳು ಫಿನಾಲೆಯಲ್ಲಿ ಇರ್ತಾರೆ. ಈಗ 8 ಸ್ಪರ್ಧಿಗಳು ಮನೆಯಲ್ಲಿದ್ದು ಫಿನಾಲೆ ಬರುವ ಮುನ್ನವೇ ಮೂವರು ಎಲಿಮಿನೇಟ್ ಆಗಬೇಕಿದೆ. ಹೀಗಾಗಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತಾ, ಡಬಲ್ ಎಲಿಮಿನೇಷನ್ ಆಗುತ್ತಾ ಎಂಬ ಕುತೂಹಲ ಬೇರೆ ಇತ್ತು. ಇದೀಗ ಬೆಳ್ಳಂಬೆಳಗ್ಗೆ ದಿಢೀರೆಂದು ತನಿಷಾ ಕುಪ್ಪಂಡ ಔಟ್ ಆಗಿದ್ದಾರೆ ಎಂದು ಬಿಗ್ ಬಾಸ್ ಘೋಷಣೆ ಮಾಡಿದ್ದಾರೆ. ಎಲಿಮಿನೇಟ್ ಆದ ವಿಷಯ ಕೇಳಿ ತನಿಷಾ ಅವರು ಶಾಕ್ ಆಗಿದ್ದಾರೆ. ನಾನು ಹೊರಗಡೆ ಹೋಗಬೇಕು ಅಂತ ನೀವೆಲ್ಲ ತುಂಬ ಆಸೆ ಪಟ್ಟಿದ್ರಿ ಅಲ್ವಾ? ನನ್ನ ಧ್ವನಿ ನಿಮಗೆಲ್ಲರಿಗೂ ಇರಿಟೇಟ್ ಆಗಿತ್ತು. ಇನ್ನು ಮುಂದೆ ನನ್ನ ಧ್ವನಿ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ. ಯಾಕೆ ಬಿಗ್ ಬಾಸ್? ತನಿಷಾ ಕುಪ್ಪಂಡ ಅವರ ಪ್ರಶ್ನೆ ಮೂಲಕ ದುಃಖ ಹೊರಹಾಕಿದ್ದಾರೆ. ತನಿಷಾ ಕುಪ್ಪಂಡ ಅವರು ಎಲಿಮಿನೇಟ್ ಆಗಿರೋದು ಮನೆಯಲ್ಲಿರುವ ಸ್ಪರ್ಧಿಗಳಿಗೂ ವೀಕ್ಷಕರಿಗೂ ಶಾಕ್ ಕೊಟ್ಟಿದೆ. ವರ್ತೂರ್ ಸಂತೋಷ್ ಅವರು ಭಾವುಕರಾದರು. ಆದರೆ ಇದು ಸತ್ಯವೋ ಬಿಗ್ ಬಾಸ್ ಕೊಟ್ಟ ಟ್ವಿಸ್ಟ್ ಎಂದು ಇಂದಿನ ಎಪಿಸೋಡ್ಗಳಲ್ಲಿ ನೋಡ್ಕೊಂಬರೋಣ ವೀಕ್ಷಕರೇ. ಈ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ತನಿಷಾ ಕುಪ್ಪಂಡ ಅವರು ನಾಮಿನೇಟ್ ಆಗಿದ್ರು. ಆದರೆ ವೋಟಿಂಗ್ ಲೈನ್ಸ್ ತೆಗೆಯಲಿರಲಿಲ್ಲ. ಹಾಗಾಗಿ ಈ ವಾರ ನಿಜಕ್ಕೂ ಎಲಿಮಿನೇಷನ್ ಆಗಿದೆಯಾ ಅಥವಾ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರಾ ಎಂಬ ಪ್ರಶ್ನೆಯೂ ಎದ್ದಿದೆ. ಫಿನಾಲೆ ಹತ್ತಿರ ಬರೋದಿಕ್ಕೆ ಸೀಕ್ರೆಟ್ ರೂಮ್ಗೆ ಕಳಿಸೋದು ಕಷ್ಟ ಎನ್ನಬಹುದು. ಈ ಬಾರಿ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಟ್ವಿಸ್ಟ್ ಕೊಟ್ಟಿದ್ರು ಅಂತೆ. ಈ ಬಾರಿ ಕೂಡ ಅವರು ಟ್ವಿಸ್ಟ್ ಕೊಟ್ರಾ ಎಂಬ ಪ್ರಶ್ನೆ ಕೂಡ ಎದ್ದಿದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ನಲ್ಲಿ ತನಿಷಾ ಆಚೆ ಹೋದ್ರ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇರೋ ಮುಗಿಸ್ತಾ ವೀಕ್ಷಕರು. Thank you.